Mathrudwani ವೀಕ್ಷಕರಿಗೆಲ್ಲರಿಗೂ ರಾಮನಾಥ್ ಜೋಯಿಸ್ ಮಾಡುವ ಅನಂತಾನಂತ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ನವಗ್ರಹ ಪೂಜೆಯ ವಿಶೇಷತೆ, ಆ ಗ್ರಹದೋಷವನ್ನ ಯಾವ ರೀತಿ ನಿವಾರಣೆ ಮಾಡ್ಕೊಬೇಕು, ಯಾವ ರೀತಿ ಒಳ್ಳೆಯ ಫಲಗಳನ್ನ ನಾವು ಆ ಗ್ರಹದೋಷದಿಂದ ಪಡೆಯಬಹುದು ಎಂಬ ಮಾಹಿತಿಯನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ನವಗ್ರಹ ಪೂಜೆ, ನವಗ್ರಹ ಅಂದ್ರೆ ಏನು, ನವಗ್ರಹದ ವಿಶೇಷತೆ ಏನು, ನವಗ್ರಹನ ಪೂಜೆನ ಯಾಕೆ ಪ್ರತಿಯೊಬ್ಬರು ಮಾಡ್ಲೇಬೇಕು, ಏನ್ ಪೂಜೆ ಮಾಡಿದ್ರೆ ನಿಮ್ಗೆ ಫಲ ಬರೋದಿಲ್ವಾ ಅಂತ ಜನ ಹೇಳ್ಬೋದು. ಆದರೂ ಕೂಡ ನಾವೆಲ್ಲರೂ ಗ್ರಹಗಳಿಗೆ ಅಧೀನರು. ಗ್ರಹಗಳಿಗೆ ಅಧೀನರಾದ್ರಿಂದ ಒಂದು ತರದಲ್ಲಿ ಹೇಳ್ಕೊಳೋದಾದ್ರೆ ಆ ಪರಮಾತ್ಮನೇ ನವಗ್ರಹಗಳ ಅವತಾರ ಅಂತ ಹೇಳ್ತಾರೆ ವೇದದಲ್ಲಿ. ತ್ರಿಮೂರ್ತಿಗಳೇ ನವಗ್ರಹಗಳ ಅವತಾರ ಅಂತೆ. ತ್ರಿಮೂರ್ತಿಗಳೇ ಬ್ರಹ್ಮ ವಿಷ್ಣು ಮಹೇಶ್ವರರೇ ನವಗ್ರಹಗಳ ಅವತಾರ ಅಂತ ಅವತರಿಸಿತ್ತು ಅಂತ ಹೇಳ್ತಾರೆ. ಆದ್ದರಿಂದ ನಾವು ಎಲ್ಲರೂ ಕೂಡ ಗ್ರಹಗಳಿಗೆ ಅಧೀನರು. ನವಗ್ರಹ ಪೂಜೆಯನ್ನ ಗ್ರಹ ಪ್ರತಿ ವರ್ಷದ ಸಂವತ್ಸರದಲ್ಲಿ ಆಯಾ ರಾಶಿಗೆ ನಕ್ಷತ್ರ ತಕ್ಕಂತೆ ದಶಾಭಕ್ತಿಗಳು ಶುರುವಾಗ್ತಾ ಇರ್ತದೆ. ಆ ನವಗ್ರಹಗಳಲ್ಲಿ ಒಂಬತ್ತು ನವ ನವಗ್ರಹಗಳು, ಅದು ಪುಣ್ಯಗ್ರಹಗಳು ಪಾಪಗ್ರಹಗಳು ಅಂತ ಇದೆ. ಶನಿ, ರಾಹು, ಕೇತು, ಕುಜ ಇದು ಪಾಪಗ್ರಹಗಳು. ಪುಣ್ಯಗ್ರಹಗಳು ಸೂರ್ಯ, ಚಂದ್ರ, ಬುಧ, ಗುರು, ಶುಕ್ರ ಇದು ಪುಣ್ಯಗ್ರಹಗಳು. ಪುಣ್ಯಗ್ರಹಗಳು ಪುಣ್ಯವನ್ನೇ ಕೊಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಪುಣ್ಯಗ್ರಹಗಳು ಪುಣ್ಯವನ್ನು ಕೊಡ್ತಾರೆ, ಆ ನಮ್ಮ ಗ್ರಹಗಳು ನಮ್ಮ ದಶಾ ತಕ್ಕಂತೆ ಪಾಪವನ್ನು ಕೊಡ್ತಾರೆ. ಪಾಪಗ್ರಹಗಳು ಪಾಪವನ್ನೇ ಕೊಡ್ತಾರೆ ಅಂತಲ್ಲ, ಪುಣ್ಯವನ್ನು ಕೊಡ್ತಾರೆ. ಹೀಗಾಗಿ ಏನಾಗುತ್ತೆ ಅಂದ್ರೆ ನಾವು ಗ್ರಹ ನಮ್ಮ ಗ್ರಹಗತಿಗಳ ಮೇಲೆ ಅದು ನಮ್ಮ ಇದು ಡಿಪೆಂಡ್ ಆಗುತ್ತೆ. ಆದ್ರಿಂದ ನಾವು ಯಾವುದೇ ಒಂದು ಹೊಸ ಸಂವತ್ಸರದಲ್ಲಿ ನಾವು ಈ ಒಂದು ಪಂಚಾಂಗ ತೆಗೆಸಿ ನೋಡಿದಾಗ, ಪೌರೋಹಿತ್ಯ ತರ ಹೋದಾಗ ಆ ಒಂದು ನಮ್ಮ ರಾಶಿಗೆ ನಮ್ಮ ನಕ್ಷತ್ರ ತಕ್ಕಂತೆ ನಮ್ಮ ರಾಶಿಯ ತಕ್ಕಂತೆ ನಾವು ನಾವು ಯಾವ ಯಾವ ಒಂದು ಕುಂಡಲಿ ಕುಂಡಲಿ ಅಂತಿರುತ್ತೆ, ಕುಂಡಲಿ ಒಳಗೆ ಈ ದಶಾಭುಕ್ತಿ ನಮ್ಗೆ ಹೇಗಿರುತ್ತೆ, ನಮ್ಮ ಗ್ರಹಗಳು ಯಾವ ಸ್ಥಾನದಲ್ಲಿದೆ, ಒಳ್ಳೆ ಸ್ಥಾನದಲ್ಲಿದೆಯಾ, ನೀಚ ಸ್ಥಾನದಲ್ಲಿದೆಯಾ, ನಾವು ಹೇಗೆ ಅದರ ದೋಷವನ್ನ ನಿವಾರಣೆ ಮಾಡ್ಕೋಬೇಕು ಅಂತ ಹತ್ತಿರದ ನಿಮ್ಗೆ ಯಾರಾದ್ರೂ ಪೌರೋಹಿತರ ಹತ್ರ ಹೋಗಿ ಅವ್ರ ಹತ್ರ ವಿವರಣೆ ಪಡ್ಕೊಂಡು ನೀವು ಗ್ರಹ ದೋಷವನ್ನ ನಿವಾರಣೆ ಮಾಡ್ಕೋಬಹುದು. ಗ್ರಹ ದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದ್ ತರದಲ್ಲಾದ್ರೆ ನವಗ್ರಹಗಳಿಂದ ನವಗ್ರಹಗಳ ಫಲಾಫಲಗಳೇನು ಅನ್ನೋದನ್ನ ನಾನು ಮುಖ್ಯವಾಗಿ ಈ ಸಂಚಿಕೆ ತಿಳಿಸ್ಕೊಡ್ತಾ ಇದ್ದೀನಿ. ನವಗ್ರಹಗಳಲ್ಲಿ ಸೂರ್ಯ ಚಂದ್ರ ರಾಜಗ್ರಹ ಅಂತ ಹೇಳ್ತೀವಿ. ಸೂರ್ಯಗ್ರಹ, ಸೂರ್ಯನು ರಾಜಗ್ರಹ. ಸೂರ್ಯನಿಗೆ ಗೋಧಿ ಪದಾರ್ಥ ಇಷ್ಟವಾಗಿರ್ತಕ್ಕಂಥದ್ದು. ಸೂರ್ಯನು ಆರೋಗ್ಯಕಾರಕನೂ ಹೌದು. ಆದ್ದರಿಂದ ಸೂರ್ಯನನ್ನ ಶ್ರದ್ಧಾ ಭಕ್ತಿ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ರೆ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ, ಯಶಸ್ಸನ್ನು ಕೊಡ್ತಾನೆ. ಜೊತೆಗೆ ದಾಂಪತ್ಯ ಜೀವನವನ್ನು ಕೂಡ ಸಮೃದ್ಧಿಯಾಗಿ ನಡ್ಸ್ಕೊಂಡು ಹೋಗ್ತಾನೆ ಸೂರ್ಯ. ನಮ್ಗೇನಾದ್ರೂ ಗ್ರಹದ ದೋಷ, ಸೂರ್ಯ ದೋಷ ಇದ್ದಾಗ ಏನಾಗ್ತದೆ, ಅನಾರೋಗ್ಯ ಕಾರಣ ಆಗ್ತದೆ. ಆದ್ರಿಂದ ಸೂರ್ಯನ ಫಲ ಹೇಗಿದೆ. ಚಂದ್ರಗ್ರಹ, ಚಂದ್ರ ಮನಸೋಜಾತಸ್ಯ ಅಂತೀವಿ. ಚಂದ್ರ ಚಂದ್ರನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ ಚಂದ್ರನ ಮಾತೃಕಾರಕ ಅಂತ ಹೇಳ್ತೀವಿ. ಚಂದ್ರ ಚಂದ್ರ ತಂಪುಕಾರಕ ಅಂತ ಹೇಳ್ತೀವಿ, ಸೂರ್ಯ ಪಿತೃಕಾರಕ ಅಂತ ಹೇಳ್ತೀವಿ. ಚಂದ್ರನ ಏನ್ ಮಾಡ್ತಾನೆ? ತಂಪುಕಾರಕ. ಚಂದ್ರನನ್ನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತೆ. ಕುಟುಂಬದಲ್ಲಿ ಯಾವುದೇ ನೆಮ್ಮದಿ ಸಿಗಬೇಕಾದ್ರೆ ಚಂದ್ರನನ್ನ ಪ್ರಾರ್ಥನೆ ಮಾಡ್ಬೇಕು. ಶ್ರದ್ಧಾಭಕ್ತಿಯಿಂದ ಚಂದ್ರಗ್ರಹನ ಪೂಜೆಯನ್ನು ಮಾಡಿದ್ರೆ ಲಕ್ಷ್ಮೀ ಸದಾ ಕಾಲ ನಮ್ಮಲ್ಲಿ ಇರ್ತಾಳೆ, ಕ್ಷೀರಪ್ರಿಯ. ಕುಟುಂಬದಲ್ಲಿ ನೆಮ್ಮದಿಯನ್ನು ಕೊಟ್ಟು, ಸಂಸಾರದಲ್ಲಿ ನೆಮ್ಮದಿ, ಸಂಸಾರದಲ್ಲಿ ಏನ್ ಬೇಕು ಮನುಷ್ಯಗೆ ನೆಮ್ಮದಿ ಇರ್ಬೇಕು, ಆ ನೆಮ್ಮದಿ ಕೊಡುವಂತವನೇ ಚಂದ್ರನು. ಹೀಗಾಗಿ ಚಂದ್ರನ ಶ್ರದ್ಧಾಭಕ್ತಿಯಿಂದ ಇದನ್ನ ನಾವು ಈ ರೀತಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯ ಫಲಗಳು ಬರುತ್ತದೆ. ಅಂಗಾರಕ ಅಂಗಾರಕ ಅಂತೀವಿ ಅಥವಾ ಮಂಗಳ ಗ್ರಹ ಅಂತೀವಿ, ಕುಜಗ್ರಹ ಅಂತಾನು ಹೇಳ್ತೀವಿ. ಈ ಮಂಗಳ ಮಂಗಳ ಗ್ರಹವು ಭೂಮಿಕಾರಕನು ಹೌದು, ಭೂದೇವಿ ಮಗ ಕುಜ ಅಂಗಾರಕ. ಈ ಕುಜಗ್ರಹದ ವಿಶೇಷತೆ ಏನಪ್ಪಾ ಅಂದ್ರೆ, ಯಾರಿಗೆ ವಿವಾಹವಾಗೋದಿಲ್ಲ ಅವ್ರ ವಿವಾಹ ಆಗುತ್ತೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ. ಈಗ ಅಧಿಪತಿ ಕುಜನಿಗೆ ಮೇಷ ಮೇಷ ವೃಶ್ಚಿಕಗಳಿಗೆ ಕುಜನ ಅಧಿಪತಿ ಆಗ್ತಾನೆ. ಈ ಕುಜನ ದೋಷ ನಿವಾರಣೆ ಹೇಗ್ ಮಾಡ್ಕೊಬೇಕಪ್ಪ ಅಂದ್ರೆ, ಇದಕ್ಕೆ ಪರಿಹಾರಕ್ಕೆ ನಾವು ಆ ಶ್ರದ್ಧಾಭಕ್ತಿಯಿಂದ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗ್ಬೇಕು, ಅಥವಾ ಕುಜ ಶಾಂತಿಯನ್ನು ಹೋಮವನ್ನ ಮಾಡ್ಕೊಬಹುದು. ಕುಜನನ್ನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ ಭೂಮಿಯನ್ನು ಹೆಚ್ಚಿ ಕೊಂಡ್ಕೊಂತೀರಾ. ಒಳ್ಳೆಯ ಒಂದು ಮದುವೆ ವಿವಾಹ, ಒಂದು ಹೆಣ್ಮಗುಗಾಲಿ ಒಂದು ಹುಡುಗನಿಗಾಲಿ ಒಳ್ಳೆಯ ಒಂದು ಸಂಬಂಧ ಕುದುರ್ಬೇಕಾರೆ ಈ ಮಾಂಗಲ್ಯಕಾರಕ ಅಂತ ಕರಿತೀವಿ ಕುಜನನ್ನ. ಶ್ರದ್ಧಾಭಕ್ತಿಯಿಂದ ಕುಜನನ್ನ ಪರ ಶ್ರದ್ಧಾ ಮಂಗಳ ಗ್ರಹಣ ಪೂಜೆ ಮಾಡಿದ್ರೆ ಎಲ್ಲಾ ಕಡೆ ಜಯ ಜಯ ಉಂಟಾಗುತ್ತೆ. ವಿವಾಹ ಒಂದೇ ಇಲ್ಲ, ನಿಮ್ಮ ಉದ್ಯೋಗದಲ್ಲಿ ಆಗಿರ್ಬೋದು, ಅಭಿವೃದ್ಧಿಯಲ್ಲಿ ಆಗಿರ್ಬೋದು, ಎಲ್ಲಾದ್ರಲ್ಲೂ ಯಶಸ್ಸನ್ನ ಮಂಗಳ ಗ್ರಹವು ಸಂಪತ್ತುಳ್ಳಂತಹ ಗ್ರಹ. ಬುಧ ಗ್ರಹ ನೆಕ್ಸ್ಟ್. ಬುಧ ಗ್ರಹ ಏನ್ ಮಾಡ್ತಾನೆ? ಬುಧನು ಧನಾಧಿಪತಿ ಬುಧ ಅಂತ ಹೇಳ್ತೀವಿ. ಬುಧ ಧನ ಧನೇಶ್ ಧನ ಧನವನ್ನ ಕೊಡ್ತಕ್ಕಂಥವನು ಬುಧ. ಬುಧನು ನೀಚನಾದ್ರೆ ನಮಗೆ ಎಲ್ಲ ನಮ್ ಲಾಸ್ ಮಾಡಕ್ ಬಿಡ್ತಾನೆ. ಕುಜನು ನಮ್ಗೆ ನಮ್ಗೆ ಕ್ರೂರ ದೃಷ್ಟಿ ಬಿದ್ದಾಗ ಏನಾಗುತ್ತೆ, ಭೂಮಿ ಕಳ್ಕೊತೀವಿ, ಅನೇಕ ಕಷ್ಟಗಳನ್ನ ನಾವು ಅದ್ರಲ್ಲಿ ಅನುಭವಿಸ್ತೀವಿ. ಬುಧನಲ್ಲಿ ಶ್ರದ್ಧಾ ಭಕ್ತಿಯಲ್ಲಿ ಪೂಜೆ ಮಾಡಿದ್ರೆ ಬುಧನು ಒಳ್ಳೆಯ ಸಂಪತ್ತನ್ನು ಕೊಡ್ತಾನೆ, ಸಂಪತ್ತುಳ್ಳ ಗ್ರಹ. ಈ ಬುಧನ ಶ್ರದ್ಧಾ ಭಕ್ತಿಯನ್ನು ಪೂಜೆ ಮಾಡಿದ್ರೆ ಒಳ್ಳೆಯ ಐಶ್ವರ್ಯ ಸಂಪತ್ತು ಕೊಡ್ತಾನೆ. ಗುರು ಜ್ಞಾನಿಕ ಜ್ಞಾನಕಾರಕ ಅಂತ ಹೇಳ್ತೀವಿ, ಜ್ಞಾನವನ್ನು ಕೊಡ್ತಕ್ಕಂಥ ಗುರು. ಗುರು ಮೂವತ್ಮೂರು ಕೋಟಿ ದೇವರು ದೇವತೆಗಳೇ ಗುರುನಲ್ಲಿರ್ತಾರೆ. ನಾವು ಶ್ರದ್ಧಾಭಕ್ತಿಯಿಂದ ಗುರುವಿನ ಆರಾಧ ಆರಾಧನೆ ಮಾಡಿದರೆ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸಂಪತ್ತು, ಮುಹೂರ್ತ, ರತ್ನ ಎಲ್ಲವನ್ನೂ ಕೊಟ್ಟು ಕಾಪಾಡ್ತಾನೆ. ಗುರು ಸ್ವಲ್ಪ ವಿರೋಧ ಆದ್ರೆ ನಮಗೆ ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸ ಉಂಟು ಮಾಡ್ಬಿಡ್ತಾನೆ ಗುರು. ದೇಶಾಂತರ ಹೋಗೋ ಮಾಡ್ಬಿಡ್ತಾನೆ ಗುರು. ಅಷ್ಟಮಂದಲ್ಲಿ ಗುರು ಬಂದಾಗ ಬಹಳ ಕಷ್ಟಗಳು, ಹನ್ನೆರಡನೇ ಮನೆ ಗುರು ಬಂದಾಗ ನಮಗೆ ಬಹಳ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಗುರುವಿನ ನಮ್ಗೆ ಗ್ರಹಗತಿಗಳು ನೋಡ್ಕೊಂಡು ಶ್ರದ್ಧಾಭಕ್ತಿಯನ್ನು ಗುರುವನ್ನು ಆರಾಧಿಸಿದರೆ ಅಭಿ ಅಭಿಷ್ಟ ಫಲವನ್ನು ಗುರು ಕೊಡೋದ್ರಲ್ಲಿ ಸಂದೇಹನೇ ಇಲ್ಲ. ಶುಕ್ರ ಶುಕ್ರ ಲಕ್ಷ್ಮೀಕಾರಕ. ಶುಕ್ರನಲ್ಲಿ ಶ್ರದ್ಧಾ ಭಕ್ತಿನ ಶುಕ್ರನ ಗ್ರಹನ ಪೂಜೆಯನ್ನು ಮಾಡಿದರೆ ಒಳ್ಳೆಯ ಫಲಗಳನ್ನು ಕೊಡ್ತಾರೆ, ಸಕಲೈಶ್ವರ್ಯವನ್ನು ಕೊಡ್ತಾರೆ. ಲಕ್ಷ್ಮಿ ಇಲ್ಲ, ಶುಕ್ರನಲ್ಲಿ ಲಕ್ಷ್ಮಿ ಇರೋದ್ರಿಂದ ಏನು ಅದರ ಬಗ್ಗೆ ಹೇಳ್ಬೇಕಾಗ್ತೇ ಇಲ್ಲ. ಶುಕ್ರ ನೀಚನಾದ್ರೆ ನಾವು ಅನೇಕ ಸ್ವಲ್ಪ ಧನ ಸಂಪತ್ತೆಲ್ಲ ಕಳ್ಕೊಬೇಕಾಗುತ್ತೆ. ಅದರಿಂದ ಶುಕ್ರನ ಶುಕ್ರ ಗ್ರಹದ ವಿಶೇಷ ಶಕ್ತಿ ಹೀಗಿರುತ್ತೆ. ಶುಕ್ರನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಕಲ ಐಶ್ವರ್ಯ ಕೊಡ್ತಾನೆ. ಶನೇಶ್ವರ, ಶನೇಶ್ವರನು ಕರ್ಮಕಾರಕ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲಾ ಗ್ರಹಗಳು ನಿಧಾನವಾಗಿ ಫಲ ಕೊಟ್ರೆ ಶನಿದೇವ್ರು ಹಾಗಲ್ಲ. ನಾವ್ ಏನ್ ಮಾಡ್ತೀವೋ ನಾವು ನಾವು ಮಾಡ್ತಕ್ಕಂತೆ ಫಲ ತಕ್ಷಣ ಕೊಟ್ಬಿಡ್ತಾರೆ ಫಲ ಅವರು. ಕರ್ಮಕಾರಕ ಅಂತ ಹೇಳ್ತೀವಿ. ಹೋದ್ ಜನ್ಮದಲ್ಲಿ ನಿತ್ಯ ಮಾಡ್ತಕ್ಕಂಥ ಈ ಜನ್ಮ ನಾವು ತೀರಿಸ್ತೀವಲ್ಲ ಕರ್ಮವನ್ನ, ಕರ್ಮಕಾರಕ ಅಂತ ನಾವು ಶನೇಶ್ವರನ ಹೇಳೋದು. ಶನೇಶ್ವರ ಹೇಗೆ ಅಂದ್ರೆ ಆಯುಸ್ಸು ಕಾರಣನೂ ಹೌದು, ಸರ್ವಾಭಿಷ್ಟ ಫಲ ಸಿದ್ಧ್ಯರ್ಥಂ ಅಂತ ಹೇಳ್ತೀವಿ ಶನೇಶ್ವರನಿಗೆ. ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಪರಮಾತ್ಮ ಶನೇಶ್ವರನ ಪೂಜೆ ಮಾಡಿದ್ರೆ ನಮ್ಗೆ ಆಯುಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ ಸಕಲ ಐಶ್ವರ್ಯ ಕೊಟ್ಬಿಡ್ತಾನೆ. ಜನ್ಮದಲ್ಲಿ ಶನೇಶ್ವರ ಬಂದ್ರೆ ಅರ್ಧಾಷ್ಟಮ ಅಂದ್ರೆ ನಾಲ್ಕನೇ ಮನೆ, ಪಂಚಮ ಅಂದ್ರೆ ಐದು, ಅಷ್ಟಮ ಅಂದ್ರೆ ಎಂಟನೇ ಮನೆ, ದ್ವಾದಶ ಹನ್ನೆರಡನೇ ಮನೆ, ಇವ ದ್ವಿತೀಯ ಸ್ಥಾನ ಎರಡನೇ ಮನೆ, ಜನ್ಮ ಒಂದನೇ ಮನೆ, ಇವೆಲ್ಲ ಜನ್ಮರಾಶಿ, ಇವೆಲ್ಲವೂ ಕೂಡ ಶನೇಶ್ವರ ಗ್ರಹ ಸಂಚ ಸಂಚಾರ ಮಾಡ್ತಾ ಇರ್ತಾರೆ. ಒಂದು ಸಾಡೆ ಸಾತ್ ಅಂತ ಹೇಳ್ತೀವಿ, ಏಳು ವರ್ಷಗಳ ಕಾಲ ಜನ್ಮಕ್ಕೆ ಬಂದ್ರೆ. ನಾವೇನ್ ಮಾಡ್ತೀವಿ, ಜನ್ಮಕ್ಕೆ ಬಂದಂತ ಶನೇಶ್ವರನ ಶ್ರದ್ಧಾಭಕ್ತಿ ನಿಷ್ಠೆಯಿಂದ grahashanti ಮಾಡ್ಕೊಂಡ್ರೆ ಪರಮಾತ್ಮನ ಅಭಿಷ್ಟ ಫಲವನ್ನು ಕೊಡ್ತಾನೆ, ಸಂದೇಹನೇ ಇಲ್ಲ. ನಾವ್ಯಾರು ಹೆದರಬಾರದು. ಶನಿದೇವರು ಅಂದಾಕ್ಷಣಕ್ಕೆ ಎಲ್ಲ ಹೆದರ್ ಬಿಡ್ತಾರೆ. ಹೇಗೆ ಆ ತಂದೆಯಿಂದ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ಪರಮಾತ್ಮನು ಭಕ್ತನ್ನ ಭಕ್ತನ ಪರೀಕ್ಷೆ ಮಾಡ್ತಾನೆ. ಸತ್ಯ ಹರಿಶ್ಚಂದ್ರ, ನಳರಾಜರು, ವಿಕ್ರಮಾದಿತ್ಯ ಅವರೆಲ್ಲರಿಗೂ ಯಾಕೆ ಇಷ್ಟು ಕಷ್ಟಗಳನ್ನು ಅನುಭವಿಸಿದ್ರು? ಶನೇಶ್ವರನ ಅವ್ರನ್ನ ಅವನ ಸತ್ವ ಪರೀಕ್ಷೆ ಮಾಡಿ ಅವ್ರನ್ನ ಆ ಒಳ್ಳೆಯ ಫಲವನ್ನು ಕೊಡ್ತಾನೆ. ಆ ರಾ ಎಲ್ರಿಗೂ ಯಾರೂ ಕಷ್ಟ ತಪ್ಪಿದ್ದಲ್ಲ, ಭಕ್ತನ ಕೀರ್ತಿ ಹಬ್ಬಲಿ ಅಂತ ಪರಮಾತ್ಮನು ಆ ರೀತಿ ನಮ್ಗೆ ಪರೀಕ್ಷೆ ಮಾಡ್ತಾನೆ. ಹಾಗಾಗಿ ಪರೀಕ್ಷೆ ರಾಜ ರಾಜ ರಾಜಾದಿ ರಾಜರು ಬಿಟ್ಟಿತ್ತಲ್ಲ ಈ ಕಷ್ಟ, ಅವ್ರ ಅನುಭವಿಸಿದ ಮೇಲೆ ರಾಜ್ಯ ರಾಜ್ಯವನ್ನ ಸುಖವಾಗಿ ಆಳ್ತಾರೆ. ಹಾಗಾಗಿ ಯಾರಿಗೂ ಕೂಡ ಗ್ರಹಗತಿಗಳ ಬಾಧೆ ತಪ್ಪಿದ್ದಲ್ಲ. ನಾವು ಶ್ರದ್ಧಾಭಕ್ತಿಯಿಂದ ಶನೇಶ್ವರನ ಆರಾಧನೆ ಮಾಡಿದ್ರೆ ಎಲ್ಲೂ ಕೂಡ ಐಶ್ವರ್ಯ ಸಂಪತ್ತು ಎಲ್ಲವೂ ಪ್ರಾಪ್ತಿ ಆಗ್ತದೆ. ರಾಹು ಗ್ರಹ, ರಾಹು ದೇಹದಲ್ಲಿ ಬಾಹುಬಲವನ್ನು ಹೆಚ್ಚಿಸ್ತಾನೆ. ಈ ನಮ್ಗೆ ಮುಖದಲ್ಲಿ ಕಪ್ಪು ಬಣ್ಣ ಮಚ್ಚುಗಳು ಬರೋದು, ಈ ಸೋರಿಯಾಸಿಸ್ ಅಂತ ಹೇಳ್ತೀವಿ, ಈ ಬಂಗು ಬರ್ತಕ್ಕಂಥದ್ದು, ಈ ಎಲ್ಲ ಮೈಲೆಲ್ಲ ಚರ್ಮ ವ್ಯಾಧಿಗಳು, ಈ ಆಮೇಲೆ ದೇಹ ಈ ನಮ್ ಈ ಸಾಮಾನ್ಯವಾಗಿ ಆಕ್ಸಿಡೆಂಟ್ಸ್ಗಳಾಗೋದು, ಈ ಬಾಧೆಗಳಾಗ್ತಕ್ಕಂಥದ್ದು, ಶರೀರದಲ್ಲಿ ಮಂಡಿಗಳು, ಶರೀರದಲ್ಲಿ ಬಾಧೆಗಳಾಗ್ತಕ್ಕಂಥದ್ದು, ಇವೆಲ್ಲ ರಾಹು ದೃಷ್ಟಿ ದೋಷಗಳು, ಕಣ್ಣಿಗೆ ಏಟು ಬೀಳ್ತಕ್ಕಂಥದ್ದು, ಇವೆಲ್ಲ ರಾಹು ಮಾಡ್ತಾರೆ. ರಾಹು ದೋಷ, ಇವೆಲ್ಲ ರಾಹು ದೋಷಕ್ಕೆ ತುತ್ತಾಗ್ತಾ ಇರ್ತದೆ. ಸರ್ಪಗಳು ನಮ್ಗೆ ಕಚ್ಚೋದು, ಇವೆಲ್ಲ ರಾಹು ದೋಷ ಇದ್ದರೆ ಇವೆಲ್ಲ ಆಗುತ್ತೆ. ಅದಕ್ಕೆ ರಾಹು ಗ್ರಹಕ್ಕೆ ಶ್ರದ್ಧಾಭಕ್ತಿಯಿಂದ ನಾವು ರಾಹು ಶಾಂತಿ ಅಥವಾ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆ ಮಾಡ್ಕೊಂಡ್ರೆ ಪರಿಪೂರ್ಣ ಫಲ ಫಲ ಕೊಡೋದು, ಎಲ್ಲ ಪರಿಪೂರ್ಣ ಫಲವನ್ನು ಕೊಡ್ತಾರೆ ರಾಹು. ರಾಹು ಗ್ರಹಕ್ಕೂ ನಾವು ಹೆದರಬೇಕಾದಿಲ್ಲ. ಗ್ರಹದೋಷವನ್ನು ನಿವಾರಣೆ ಮಾಡ್ಕೊಂಡ್ರೆ ಎಲ್ಲಾ ಗ್ರಹಗಳು ಕೂಡ ಪರಿಪೂರ್ಣ ಫಲವನ್ನು ಕೊಡ್ತಾರೆ. ತದನಂತರವಾಗಿ ಕೇತು ಗ್ರಹ, ಕೇತು ಕುಲವನ್ನು ವೃದ್ಧಿ ಮಾಡೋದು. ಮಕ್ಕಳಾಗ್ಬೇಕಾದ್ರೆ ಕೇತುವನ್ನ ಪ್ರಾರ್ಥನೆ ಮಾಡಿದ್ರೆ ಅವ್ರ ಮಕ್ಕಳಿಲ್ದವ್ರು ಮಕ್ಕಳಾಗತ್ತೆ. ಅವ್ರ ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳಾಗಿರೋದು ದೊಡ್ಡದಲ್ಲ. ನಮ್ಮ ಮಕ್ಕಳಾಯ್ತಪ್ಪ, ನಮ್ಮ ಮಕ್ಳಿರಪ್ಪ ಅನ್ನೋ ದೊಡ್ಡದಲ್ಲ. ಆ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಎಳೆದು ದೊಡ್ಡವರಾಗಿ ಉನ್ನತ ಒಂದು ಹುದ್ದೆಗೆ ಹೋಗ್ಬೇಕು. ಆ ಮಕ್ಕಳ ಪ್ರಾಣ ಚೆನ್ನಾಗಿರ್ಬೇಕು, ಅವೆಲ್ಲವೂ ಚೆನ್ನಾಗಿರ್ಬೇಕಾದ್ರೆ ಕೇತುವನ್ನು ಆರಾಧನೆ ಮಾಡೋದು, ಕುಲವನ್ನು ವೃದ್ಧಿ ಮಾಡ್ತಕ್ಕಂಥ ಕೇತು, ಆ ಕೇತು ಆ ದೋಷ ನಿವಾರಣೆಗೆ ಗಣಪತಿ ಆರಾಧನೆಯನ್ನು ಮಾಡ್ಬೇಕು, ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡ್ಬೇಕು. ಈ ನವಗ್ರಹಗಳ ವಿಶೇಷ ಶಕ್ತಿ ಒಳ್ಳೇದೇನ್ ಮಾಡುತ್ತೆ, ಕೆಟ್ಟದ್ದೇನ್ ಮಾಡುತ್ತೆ ಅಂತಕ್ಕಂಥದ್ ಬಗ್ಗೆ ನಾನು ಹೇಳ್ತೀನಿ. ನಾವು ಎಲ್ಲರೂ ಕೂಡ ಗ್ರಹಗಳಿಗೆ ಅಧೀನರು. ನವಗ್ರಹಗಳಿಗೆ ನಾವೇನೆ ನಾವು ಗ್ರಹದೋಷ ನಿವಾರಣೆ ಮಾಡ್ಕೊಂಡು ನಮ್ಮ ನಮ್ಮ ಕೈಲಿದೆ. ಹತ್ತಿರದಲ್ಲಿರ್ತಕ್ಕಂಥ ಪೌರೋಹಿತರನ್ನ ಅಥವಾ ಕೈಲಾಗಿಲ್ಲ ಅಂದ್ರೆ ದೇವಾಲಯಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ, ವೀರಭದ್ರ ದೇವಸ್ಥಾನಕ್ಕೆ, ಶಿವಾಲಯಕ್ಕೆ, ನರಸಿಂಹದೇವರಿಗೆ ಹೋಗಿ ನಾವು ಆ ಪ್ರಾರ್ಥನೆಯನ್ನು ಮಾಡಿ ಭಗವಂತನ ಧ್ಯಾನಿಸಿ ಎಳ್ಳು ಬೆಲ್ಲ ಅವೆಲ್ಲ ದೇವಾಲಯಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡ್ರೆ ನಾವು ಗ್ರಹದೋಷವನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಬೋದು. ಗ್ರಹಗಳು ಆ ಪಾಪಗ್ರಹಗಳು ಪಾಪವನ್ನು ಕೊಡುತ್ತೆ, ಪುಣ್ಯವನ್ನು ಕೊಡುತ್ತೆ. ಪುಣ್ಯಗ್ರಹಗಳು ಪುಣ್ಯವನ್ನು ಕೊಡುತ್ತೆ, ಪಾಪವನ್ನು ಕೊಡ್ತದೆ. ನಮ್ಮ ನಮ್ಮ ರಾಶಿ, ನಮ್ಮ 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 ದಶಾಭುಕ್ತಿ ಒಂದೊಂದು ಸಂವತ್ಸರದಲ್ಲಿ ಆಯಾ ಒಂದು ಸಂವತ್ಸರದಲ್ಲಿ ನಮಗೆ ಇವಾಗ ವಿಶ್ವಾವಸು ನಾಮ ಸಂವತ್ಸರ ಮೊನ್ನೆ ನಾನು ಹೋದ ಸಂಚಿಕೆಯಲ್ಲಿ ಕೊಟ್ಟಿದ್ದೆ. ವಿಶ್ವಾವಸು ನಾಮ ಸಂವತ್ಸರ ಯಾರ್ಯಾರಿಗೆ ಏನೇನು ಗ್ರಹಗತಿ ಗ್ರಹಗತಿಗಳು ಹೇಗಿದೆ ಅಂತಕ್ಕಂಥದ್ದನ್ನ ಇದು ಮತ್ತೊಮ್ಮೆ ಬಾರಿ ನಾನು ಹೇಳ್ತಾ ಇದ್ದೀನಿ. ಗ್ರಹದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಒಬ್ಬ ಪೌರೋಹಿತರನ್ನ ಸಂದರ್ಶನೆ ಮಾಡಿ ಅವ್ರ ಕೈಯಿಂದ ಆ ಮುಖಾಂತರವಾಗಿ ನೀವು ನವಗ್ರಹ ಪೂಜಾಧಿಕಾರಿಗಳನ್ನು ನಿಮ್ಮ ಮನೆಯಲ್ಲಿ ಮಾಡಿ. ಮನೆಯಲ್ಲಿ ಮಾಡಿದ್ರೆ ಬಹಳ ಒಳ್ಳೇದು. ಸಾಧ್ಯವಾದ ದೇವಾಲಯದಲ್ಲೇ ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಆರಾಧಿಸಿದರೆ ಯಾವ ಗ್ರಹಗಳು ನಮ್ಗೇನು ತೊಂದರೆ ಮಾಡೋದಿಲ್ಲ. ಇದನ್ನ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ ನಾನು. ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಆರಾಧನೆ ಮಾಡಿದ್ರೆ ಪರಿಪೂರ್ಣವಾಗಿ ನವಗ್ರಹಗಳು ಕೂಡ ನಮಗೆ ಪರಿಪೂರ್ಣ ಫಲವನ್ನು ಕೊಡುತ್ತೆ ಅಂತ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.